ಹಲೋ.
ಹಲೋ.
ಏನ್ ಮಾಡ್ತಿದ್ಯಾ?
ಏನು ಇಲ್ಲ, ಸುಮ್ನೆ ಕುಂತಿದ್ದೆ. ನೀನು?
ಹ್ಮ್. ಕೆಲ್ಸದಿಂದ ಇವಾಗ ರೀಚ್ ಆದ ರೂಮ್ಗೆ.
ಹ್ಮ್. ಮತ್ತೆ
ಹೇಳ್ಬೇಕು.
ಏನ್ ಹೇಳಣ?
ಕೇಳ್ದಾ?
ಹ್ಮ್, ಕೇಳ್ದೆ.
ಏನಂದ್ರು?
ಅದನ್ನ ನೆನಪಿಸ್ಕೊಂಡ್ರೆ ಈಗ್ಲೂ ಭಯ ಆಗುತ್ತೆ.
ಯಾಕೆ, ಏನಾಯ್ತು?
ಅಮ್ಮನ್ನ ನೀವ್ ಹೇಳಿದ ತಕ್ಷಣನೇ ಕೇಳ್ದೆ.
ಹ್ಮ್.
ಆ ಅಮ್ಮ ಹಿಂಗೆ ಹ್ಮ್ ಇಷ್ಟ ಪಡ್ತಾ ಇದ್ದೀನಿ ಒಂದ್ ಹುಡ್ಗನ್ನ
ಹ್ಮ್.
ಅಂತ. ಸಡನ್ ಆಗಿ ಶಾಕ್ ಅಲ್ಲಿ ಅಲ್ಲೇ ಬಿದ್ಬಿಟ್ರು.
ಹಾ.
ಹ್ಮ್. ಸಡನ್ ಆಗಿ ಶಾಕ್ ಅಲ್ಲಿ ಅಲ್ಲೇ ಬಿದ್ಬಿಟ್ರು. ಫುಲ್ಲು ಭಯ ಆಗೋಯ್ತು. ಮನೇಲೂ ಯಾರು ಇರ್ಲಿಲ್ಲ.
ಹ್ಮ್.
ಏನ್ ಮಾತಾಡ್ಲಿ ಅಂತಾನೆ ಗೊತ್ತಾಗಿಲ್ಲ. ಆಮೇಲೆ ಕಿರ್ಚ್ಬಿಟ್ಟೆ.
ಹ್ಮ್.
ಅಮ್ಮ ಸ್ವಲ್ಪ ಹೊತ್ತಾದ್ಮೇಲೆ ಸುಧಾರ್ಸ್ಕೊಂಡು ಆಮೇಲೆ ಎದ್ರು. ಆ ಏನು ಮಾತಾಡಿಲ್ಲ, ಸೈಲೆಂಟ್ ಆಗೇ ಇದ್ರು. ಮತ್ತೆ ನನ್ ಹೇಳಿದ್ ಏನಾದ್ರು ತಪ್ಪಿದ್ಯಾ ಅಮ್ಮ, ಪ್ಲೀಸ್ ಅಮ್ಮ, ಹಂಗೆ ಹಿಂಗೆ ಅಂತ ಕನ್ವಿನ್ಸ್ ಮಾಡ್ದೆ. ಏನು ಮಾತಾಡ್ಲಿಲ್ಲ.
ಹ್ಮ್.
ಹ್ಮ್ ಇವಾಗ ಏನು ಮಾತಾಡಕ್ಕೆ ನನ್ ಟೈಮ್ ಇಲ್ಲ, ಹಂಗೆ ಹಿಂಗೆ ಅಂತ ರೇಗಾಡಿದ್ರು.
ಹ್ಮ್.
ಸರಿ ಆಯ್ತು ಅಂತ ಸುಮ್ನೆ ಆದೆ.
ಹ್ಮ್.
ನೋಡ್ಬೇಕು, ಇನ್ನೊಂದ್ಸಲ ಟೈಮ್ ನೋಡ್ಕೊಂಡ್ ಕೇಳೋಣ ಅಂತ ಅನ್ಕೊಂಡಿದೀನಿ. ಆದ್ರೂ ತುಂಬಾ ಭಯ ಆಗ್ತಿದೆ, ಏನಂತಾರೋ ಏನೋ ಅಂತ. ನಿನ್ನೆ ಸಿಚುವೇಶನ್ ನನಗ್ ನೋಡ್ ನೋಡಿದ್ರೆ ಫಸ್ಟ್ ಟೈಮ್ ನಾನು ಆ ತರ ಅಮ್ಮ ಬಿದ್ದಿದ್ದು ಆಗ್ಲಿ, ನಂಗೇನು ಬೇಡ ಅನ್ಸ್ಬಿಡ್ತು. ಏ ಯಾವ್ದು ಬೇಡ, ಸುಮ್ ನೀವ್ ಬೇಜಾರಾಗ್ಬೇಡಿ. ನಂಗ್ ನಿಜ ಫೀಲ್ ಆಗೋಯ್ತು ಅಮ್ಮನ್ ನೋಡಿದ ತಕ್ಷಣ.
ಹ್ಮ್.
ನನ್ಗೆ ಲೈಫೇ ಬೇಡಪ್ಪ, ಅಮ್ಮಂಗೋಸ್ಕರನೇ ಇದ್ಬಿಡಣ ಅಂತ. ಒಂದ್ ಕಡೆ ನೀವು, ಒಂದ್ ಕಡೆ ಅವರು, ಯಾವ್ದನ್ ತೂಕ ಹಾಕ್ಲಿ ಯಾವ್ದನ್ ಬಿಡ್ಲಿ ಅನ್ನೋಷ್ಟು ತಲೆಗ್ ಬಂದ್ಬಿಡ್ತು.
ಅಯ್ಯಪ್ಪಾ, ಇವಾಗೇನು ಅಮ್ಮ ಒಪ್ಪಲ್ಲ ಅಂತ ನೀನ್ ಹೇಳ್ತಿದ್ಯಾ?
ಒಪ್ಪಲ್ಲ ಅಂತಲ್ಲ, ಬಟ್ ಇವಾಗಿರೋ ಸಿಚುವೇಶನ್ ಅಲ್ಲಿ ನಾನ್ ಹೆಂಗ್ ಕೇಳಲಿ ಅಂತ. ಅಪ್ಪ ಇನ್ನ ಬಂದಿಲ್ಲ ಮನೆಗೆ, ಊರ್ಗ್ ಹೋಗಿದ್ದಾರೆ.
ಹ್ಮ್.
ಅಮ್ಮ ಪಾಪ ಬಂದ್ಮೇಲೆ ಏನ್ ಹೇಳ್ತಾರೋ ಏನು, ಏನ್ ನಡೆಯುತ್ತೋ. ನಿಜ ಗೊತ್ತಾ, ನಿನ್ನೆಯಿಂದ ಒಂಚೂರು ಊಟ ಸೇರಿಲ್ಲ, ನೀರ್ ಕುಡ್ತಿಲ್ಲ, ಏನೂ ಆಗ್ತಿಲ್ಲ ನನ್ ಕೈಲಿ. ಏನ್ ಮಾಡ್ಲಿ, ಫುಲ್ ಮೈಂಡ್ ಎಲ್ಲ ಬ್ಲಾಕ್ ಆಗ್ಬಿಟ್ಟಿದೆ ನನ್ಗೆ. ಮನ್ಸು ಏನೋ ಒಂಥರ ಭಾರ, ಅಳಕ್ಕೂ ಆಗದೆ ನಗಕ್ಕೂ ಆಗದೆ ಅನ್ನೋ ತರ ಆಗ್ಬಿಟ್ಟೈತೆ.
ಹ್ಮ್. ಅಯ್ಯೋ, ಇವ್- ಇವಾಗ ಏನ್ ಮಾಡೋಣ? ಅಮ್ಮ ಒಪ್ಪಲ್ಲ ಅನ್ಸುತ್ತೆ ಬಿಡು. ನೀನ್ ಹೇಳಿದ ತಕ್ಷಣ. ಹ್ಮ್ ಹ್ಮ್ ಅಮ್ಮ ಒಪ್ಪಲ್ಲ ಪಕ್ಕ. ನಾನೇ ಹೇಳ್ತಾ ಇದೀನಿ, ಅಮ್ಮ ಒಪ್ಪಲ್ಲ.
ಹ್ಮ್ ನೀವ್ ಒಂದ್ಸಲ ಬಂದ್ ಕೇಳ್ಬೋದಲ್ಲ. ಸರಿ, ನಿಮ್ ಮನೇಲಿ ಏನಂದ್ರು?
ನೀನ್ ಅಲ್ಲ, ನೀನ್ ಕೇಳಿದಕ್ಕೆ ಆ ರೇಂಜು, ಇನ್ ನಾನ್ ಬಂದ್ರೆ ಅರ್ಥ ಮಾಡ್ಕೊ, ಹೂವೇನು ಮಾಡ್ಕೊಳಕ್ಕಾಗಲ್ಲ ನೋಡು.
ನನ್ ಏನ್ ಮಾಡ್ಲಿ, ನಿಮ್ನ ಬಿಟ್ಕೊಡಕ್ಕಾಗಲ್ಲ, ಈ ಕಡೆ ಅಮ್ಮನ್ನೂ ಬಿಟ್ಕೊಡಕ್ಕಾಗಲ್ಲ. ನನ್ ಎಲ್ಲಿ ಏನಾದ್ರು ಮಾಡ್ಕೊಬಿಡ್ತೀನೋ ಅನ್ನೋ ಭಯ.
ಅದೆಲ್ಲ ಮಾಡಕ್ ಹೋಗ್ಬೇಡ, ಅಮ್ಮನ್ ಜೀವನ ಹಾಳಾಗಲ್ವಾ? ತಲೆ ಇಲ್ದಿರೋ ತರ ಎಲ್ಲ ಮಾತಾಡ್ಬೇಡ.
ಸರಿ, ನೀವ್ ನನ್ನ ಬಿಟ್ಟಿರ್ತೀರಾ?
ನಾನ್ ಹೇಳಿದ್ನಾ?
ಮತ್ತೆ ನಾನ್ ಏನ್ ಮಾಡ್ಲಿ, ನನ್ ಕೈಲೂ ಆಗಲ್ಲ. ನನ್ಗಿಬ್ರುನು ಏನ್ ಗೊತ್ತಾಗ್ತಿಲ್ಲ.
ಹ್ಮ್ ನನಗೇನು ಗೊತ್ತಾಗ್ತಿಲ್ಲ. ಅಮ್ಮನ ಹತ್ರ ಇನ್ನೊಂದ್ಸಲ ಕೇಳು, ಟೈಮ್ ನೋಡ್ಕೊಂಡು ಅಮ್ಮನ್ ಇದ್ ನೋಡ್ಕೊಂಡ್ ಮನ್ಸ್ನ ಸ್ವಲ್ಪ ಕರೆಕ್ಟ್ ಆಗಿದ್ಯಾ, ಹೇಗಿದ್ದಾರೆ, ಹುಷಾರಾಗಿದ್ದಾರಾ, ಆ ಟೈಮ್ ನೋಡ್ಕೊಂಡ್ ಕೇಳು.
ಹ್ಮ್.
ಇನ್ನೊಂದ್ಸಲ ಏನ್ ಹೇಳ್ತಾರೋ ನೋಡು. ಅಪ್ಪನೂ ಬರ್ತಾರೆ ಅಂತ ಹೇಳ್ದಲ್ಲ, ಅಪ್ಪ ಅಮ್ಮನ್ನ ಎದುರುಗಡೆ ಇಟ್ಕೊಂಡೆ ಮಾತಾಡ್ಸಿ ಡೈರೆಕ್ಟ್ ಆಗಿ ಕೇಳು, ಏನ್ ಹೇಳ್ತಾರ ನೋಡು. ಕೊನೆ ಡಿಸಿಷನ್ ಕೇಳ್ಬಿಟ್ಟು ನನಗೆ ಹೇಳು. ಆಮೇಲೆ ನೀನ್ ಉಲ್ಟಂ ಪಲ್ಟೆಲ್ಲ ಮಾತಾಡ್ಕೊಂಡು ನನಗ್ ನೀನೇ ಬೇಕು ಅಮ್ಮ, ಅವ್ನ್ ಬೇಡ ಅಂತ ಹೇಳೋದು ಅದೆಲ್ಲ ಇಲ್ಲ. ಕರೆಕ್ಟ್ ಆಗಿ ಡಿಸಿಷನ್ ನೋಡು. ಅಮ್ಮಂಗ್ ಇಷ್ಟ ಇಲ್ಲ ಅಂದ್ರೆ ಹ್ಮ್ ಗೊತ್ತಲ್ಲ, ನಾವು ಪಡ್ಕೊಂಡ್ರೆ ಆ ಪ್ರೀತಿ ತುಂಬಾ ದಿನ ಉಳಿಯಲ್ಲ.
ಸರಿ, ನಿಮ್ ಮನೇಲಿ ಕೇಳಿದ್ರ?
ಹ್ಮ್
ನಿಮ್ ಮನೇಲಿ ಕೇಳಿದ್ರ?
ಹ್ಮ್ ನಮ್ಮನೇಲಿ ಕೇಳ್ದೆ,
ಏನಂದ್ರು?
ನೀವ್ ಬಂದ್ ಮಾತಾಡ್ಬೇಕು ಅಷ್ಟೇ.
ಹೌದಾ?
ಹ್ಮ್ ನಾನೇ ನಾನ್ ಹೇಳಿದ್ದನ್ನ ಹೇಳ್ದೆ, ಇವಾಗ ನಿನ್ ಬಾಯಿಂದ ಕೇಳ್ದೆ, ಅವಳ ಬಾಯಿಂದನೂ ಕೇಳ್ಬೇಕಲ್ಲ ಅಂತ ಹೇಳಿದ್ರು. ನಾನ್ ಹೇಳ್ದೆ ಅವಳ ಮನೇಲಿ ಒಪ್ಸ್ತಾ ಇದ್ದಾಳೆ, ಒಪ್ಪಿಸಿದ್ಮೇಲೆ ಬರ್ತ್ ಕರ್ಸ್ತೀನಿ ಅಂತ ಹೇಳ್ದೆ.
ಹ್ಮ್.
ಸರಿ ಆಯ್ತು ಅಂದ್ರು. ಇವಾಗ ನಿಮ್ ಮನೇಲಿ ಒಪ್ಪಿಲ್ಲ ಅಂದ್ರೆ ಇವಾಗ ನಿಮ್ ಮನೇಲಿ ಒಪ್ಪಿಲ್ಲ ಅಂದ್ರೆ ಆಯ್ತು, ನಮ್ ಮನೇಲೂ ಒಪ್ಪಲ್ಲ ಬಿಡು.
ನಮ್ ಮನೇಲಿ ಯಾಕೆ ಒಪ್ತಾ ಇಲ್ಲ?
ಒಂದ್ಸಲ ಒಪ್ಪಿಲ್ಲ ಅಂತ ಹಂಗಲ್ಲ, ಒಂದ್ಸಲ ಒಪ್ಪಿಲ್ಲ ಅಂತ ನಮ್ ಮನೆಯವ್ರಿಗೆ ಗೊತ್ತಾಯ್ತು ಅಂದ್ರೆ ಮುಂದೊಂದ್ ದಿನ ಚೆನ್ನಾಗಿರಲ್ಲ ಅಂತ ಅನ್ಕೋಬಿಡ್ತಾರೆ.
ಏನ್ ಇಷ್ಟ ಅಲ್ಲ, ನೀವ್ ಇಷ್ಟು ಇದ್ರಲ್ಲಿ ಹೇಳ್ತಾ ಇದ್ದೀರಾ ಯಾಕೆ?
ಮತ್ ನಿಮ್ ಮನೇಲಿ ಒಪ್ಸು, ಒಪ್ಸಕ್ ಆಗಲ್ಲ, ಅಮ್ಮನ್ ಡಿಸಿಷನ್ ಅಪ್ಪ. ನಮ್ಮ ಅಮ್ಮನ ಹತ್ರ ನನ್ಗೆ ಹೆಂಗೆ ಅಂತ ಗೊತ್ತು. ಸೊ ಇರೋದ್ನೆಲ್ಲ ಕರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದೀನಿ, ಅದಕ್ಕೆ ನೀನ್ ಬಂದ್ ಮಾತಾಡು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ವೇಟಿಂಗ್ ಅಲ್ಲಿ ಇದ್ದೀನಿ, ಇನ್ನೇನು.
ಅಲ್ಲ, ನೀವ್ ಹೆಂಗ್ ಹೇಳ್ತಾ ಇದ್ದೀರಾ ನೋಡಿ.
ನೀನ್ ನೋಡಿದ್ರೆ ಮತ್ತೆ ನಾನ್ ಏನ್ ಮಾತಾಡ್ಲಿ? ಈಗ ಎರಡೂ ಕಡೆ ನಾನ್ ಸಿಕ್ಕಾಕೊಂಡಿದ್ದೀನಿ, ನೀನು ಒಂದ್ ಕಡೆ ಸಿಕ್ಕಾಕೊಂಡಿದೀಯ ನಿಮ್ ಮನೆಯಲ್ಲಿ, ನಮ್ ಎರಡು ಕಡೆ ನಾನ್ ಸಿಕ್ಕಾಕೊಂಡಿದ್ದೀನಿ. ನೀನ್ ಬಂದ್ ಮಾತಾಡಿಲ್ಲ ಅಂದ್ರೆ ನಮ್ಮ ಅಮ್ಮ ಒಪ್ಪಲ್ಲ, ನಿಮ್ಮ ಅಮ್ಮನ ಹತ್ರ ಒಪ್ಸ್ಲಿಲ್ಲ ಅಂದ್ರೆ ನನ್ನ ಅಮ್ಮ ಎಲ್ಲಿ ಒಪ್ತಾರೆ? ಎರಡೂ ಕಡೆ ಇದ್ದೀನಿ ನಾನು, ಏನ್ ಮಾಡಕ್ಕಾಗತ್ತೆ? ನನ್ ಸಿಚುವೇಶನ್ ನೀನ್ ಅರ್ಥ ಮಾಡ್ಕೊಳ್ತಿಲ್ಲ.
ನನ್ ಸಿಚುಯೇಷನ್ ಅರ್ಥ ಮಾಡ್ಕೊಬೇಕು ಅಲ್ವಾ? ನಾನ್ ಕೇಳ್ದಿಲ್ದಂಗ ಏನಿಲ್ವಲ್ಲ. ನೀವ್ ಬೇಕು ಅನ್ನೋದಕ್ಕೋಸ್ಕರನೇ ತಾನೇ ನಾನ್ ಕೇಳಿ ಅಮ್ಮಗಷ್ಟೆಲ್ಲ ಆದ್ರೂ ಮತ್ತೆ ಕೇಳ್ತೀನಿ ಅಂತ ಇದೀನಿ.
ನಿನ್ ಸಿಚುವೇಶನ್ ನಾನ್ ಅರ್- ಅಲ್ಲ. ಹ್ಮ್ ಆಯ್ತು, ಕೇಳು, ಅದೇನಾಗುತ್ತೋ ನೋಡೋಣ. ನಾನು ಅಮ್ಮನ ಹತ್ರ ಹೇಳ್ತೀನಿ, ಅವ್ರ ಅಮ್ಮಂಗ್ ಹುಷಾರಿಲ್ಲ ಅಂತೆ, ಕೇಳ್ಬಿಟ್ಟು ಇಲ್ಲಿ ಬರ್ತೀನಿ ಅಂತ ಹೇಳಿದಾಳೆ ಅಂತ ಹೇಳ್ತೀನಿ.
ಸರಿ, ನಾನು ಆಮೇಲೆ ಮಾಡ್ತೀನಿ.
ಹ್ಮ್ ಸರಿ.
ಹಲೋ.
ಹಲೋ.
ಏನೇ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ?
ನಿಮ್ಗೆ ಏನೋ ವಿಷಯ ಹೇಳ್ಬೇಕು ಅದಕ್ಕೆ.
ಅದು ಇದೇ ಟೈಮ್ ಸಿಗ್ಬೇಕಾ ನಿಂಗೆ? ಬೆಳಗ್ಗೆ ಹೇಳ್ಬೋದು ತಾನೇ, ಇಡು ಫೋನ್ನ, ಬೆಳಗ್ಗೆ ಮಾಡು.
ಏ, ಬ್ಯಾಡ್ ನ್ಯೂಸ್ ಗೊತ್ತಾ?
ಅಯ್ಯಪ್ಪ, ಮಲ್ಗೋ ಟೈಮಲ್ಲಿ ಬ್ಯಾಡ್ ನ್ಯೂಸ್ ಹೇಳ್ಬೇಡ ಅಮ್ಮ, ನಿದ್ದೆನೂ ಹಾಳಾಗುತ್ತೆ, ಬೀಳೋ ಕನಸು ಹಾಳಾಗ್ಬಿಡುತ್ತೆ.
ಹೌ- ಹೌದಾ?
ಹ್ಞೂ.
ಇವಾಗ ನೆಕ್ಸ್ಟ್ ಬೀಳೋ ಕನ್ಸನ್ನ ನೀವು ನನಗೆ ಮಾರ್ನಿಂಗ್ ಹೇಳ್ತೀರಾ?
ಅಯ್ಯೋ, ಬಿದ್ದಾಗ ಅಲ್ವಾ, ಇವಾಗ ಬೀಳಲ್ಲ ಬಿಡು, ಮಲ್ಕೋತೀನಿ. ಒಳ್ಳೆ ಕನಸಲ್ಲಿದ್ದೆ ಕಣೆ,
ಏ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಒಳ್ಳೆ ಕನಸಲ್ಲಿದ್ದೆ, ಅದೇ ಕನಸನ್ನ ಹಾಳು ಮಾಡಿಬಿಟ್ಟಲ್ಲ, ಶಿಟ್.
ಆಯ್ತು, ಆಮೇಲೆ ಆ ಕನ್ಸ್ ಬಗ್ಗೆ ಹೇಳಿರಂತೆ. ನಿಮ್ಗೊಂದ್ ವಿಷಯ ಹೇಳ್ಬೇಕು.
ಒಂದಾ?
ಹ್ಮ್.
ಹ್ಞೂ, ಸರಿ ಹೇಳು.
ಅಪ್ಪ ಮನೆಗ್ ಬಂದ್ರು
ಹ್ಞೂ, ಊರಿಗೆ ಹೋಗಿದ್ರು ಅಂತ ಹೇಳಿದ್ಯಲ್ವಾ, ಮನೆಗೆ ಬಂದರು.
ಸಂಜೆ.
ಹ್ಞೂ, ಅದಕ್ಕೆ ನಾನೇನು ಮಾಡ್ಬೇಕು? ಈ ಟೈಮಲ್ಲಿ ಇದನ್ನ ಹೇಳೋಕು ಕಾಲ್ ಮಾಡ್ದೆ, ಯಪ್ಪ ದೇವ್ರೇ.
ಏ ಅಲ್ಲ, ಕೇಳಿಸ್ಕೊಳ್ಳಿ.
ಹಾಂ, ಹೇಳು.
ಅಪ್ಪ ಹತ್ರ ಮಾತಾಡ್ದೆ.
ಹ್ಞೂ.
ಹ್ಮ್ ನಮ್ಮಿಬ್ರು ವಿಷಯ.
ಹಾಂ.
ಅದಕ್ಕೆ ಅಪ್ಪ
ಅಪ್ಪ.
ಅದಕ್ಕೆ ಅಪ್ಪ
ಹಾಂ, ಅಪ್ಪ.
ಆಯ್ತು ಅಂತ ಅಮ್ಮ ಹತ್ರ ಅಂದು, ಅವಳ ಖುಷಿ ಮುಂದೆ ನನ್ಗೇನು, ಅವಳು ಖುಷಿಯಾಗಿದ್ರೆ ಅಷ್ಟೇ ಸಾಕು.
ಅಷ್ಟು ಈಸಿಯಾಗಿ ಒಪ್ಕೊಬಿಟ್ರಾ?
ಸಾಕು. ಹ್ಮ್, ನನ್ ಖುಷಿನೇ ನಮ್ಮ ಅಪ್ಪನ ಖುಷಿ ಗೊತ್ತಾ? ನಾದ್ರೂ ನನ್ಗೆ ಶಾಕ್ ಆಯ್ತು, ನಿಮ್ಗೆ ಹೆಂಗಾಯ್ತು ಹಂಗೆ.
ಯಪ್ಪ, ಇದನ್ನ ಹೇಳಕ್ಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ? ನೀನು ಹೇಳಿದ್ದೆ ಸರಿ, ಇವಾಗ ಬೀಳೋ ಕನಸೇ ಬೇರೆ. ಅಯ್ಯೋ, ಒಳ್ಳೆ ನಿ ನಿದ್ದೆನೂ ಹಾಳು ಮಾಡಿಬಿಟ್ಟಿದ್ಯಲ್ಲ.
ಅಮ್ಮ ದೇವ್ರೆ.
ಸರಿ, ಏನು ಮಾಡ್ತಿದ್ಯಾ?
ಹಂಗೆ ಏನ್ ಮಾಡ್ಲಿ ಇಷ್ಟೊತ್ತಲ್ಲಿ? ನೀವ್ ಏನ್ ಮಾಡ್ತೀರಾ ನೆಕ್ಸ್ಟ್ ನಾನು ಅದೇ ಮಾಡ್ತೀನಿ, ಮಲ್ಕೋತೀನಿ.
ಮಲ್ಕೋ ಇದ್ದೀನಿ. ಹಾಂ ಸರಿ, ಮಲ್ಕೋ, ಬೆಳಗ್ಗೆ ಕಾಲ್ ಮಾಡಬೇಡ.
ಮಾಡ್ಬಾರ್ದಾ?
ಹಾಂ ಹಾಂ, ಮನೇಲಿ ಒಪ್ಕೊಬಿಟ್ಟಿದ್ದಾರಲ್ಲ, ಇನ್ನೇನು ಟೆನ್ಷನು? ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಿನ್ನ ಕೆಲ್ಸಕ್ಕೆ ನೀನು ಹೋಗು.
ಆ ಮುಂದಿಂದು?
ಯಾವಾಗ ಮದುವೆ ಅಂತಾರೆ ಅವಾಗ ಮದುವೆ ತಾನೇ, ಮುಂದಿಂದು ಅಂದರೆ
ಹೇ ನೋಡಿ.
ನೀನು ಬಂದು ನಮ್ಮ ಮನೆಯವ್ರ ಹತ್ರ ಎಲ್ಲ ಮಾತಾಡಬೇಕು, ಒಪ್ಪಿದ್ಯಾ ತಾನೇ? ಇನ್ನೇನಿಲ್ಲ, ನೀನು ನಮ್ಮ ಮನೆಯವ್ರ ಹತ್ರ ಮಾತಾಡು, ನಮ್ಮ ಮನೇಲಿ ಒಪ್ಪಿಸಿ, ನಿಮ್ಮನ ಜೊತೆ ಮಾತಾಡಿಕೊಂಡು ಆ ಕಡೆ ಈ ಕಡೆ ಮಾತಾಡ್ಕೊಂಡು ಮದುವೆ ಮಾಡ್ಕೊಂಡು ಖುಷಿ ಖುಷಿಯಾಗಿ ನಗ್ ನಗ್ತಾ ಇರೋಣ.
ಹ್ಮ್ ಅದನ್ನು ಹಿಂಗೆ ಹೇಳ್ತಿದ್ಯಾ ಒಳ್ಳೆ ನಿದ್ದೆಗಣ್ಣಾಗಿ.
ಎಂತ ಮಾಡೋದು, ನೀನು ನಿದ್ದೆ ಬರೋ ಟೈಮಲ್ಲೇ ಕಾಲ್ ಮಾಡಿದ್ಯಾ, ನಾನೇನು ಮಾಡೋಣ? ಸರಿ, I love you.
ಹ್ಮ್ ಹ್ಮ್ ಸರಿ.
ಏನು? ಹ್ಞೂ ಹ್ಞೂ ಏನು? I love you.
ಸರಿ.
ಸರಿ, ಅಪ್ಪೋ, ಹೇಳಕ್ಕೆ ಇಷ್ಟೊಂದು ನಾಚಿಕೆನಾ? ಹೋಗು, ನೀನು ನನ್ನ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ನಿನಗೆ, ನನಗೆ ಗೊತ್ತು. ಹೇಳ್ಕೊಳಕ್ಕೆ ಇಷ್ಟೊಂದು ನಾಚಿಕೆ ನಿನಗೆ?
ಇಲ್ಲ, ಮದ್ ಮದ್ವೆ ಆದ್ಮೇಲೆ.
ಇಲ್ಲ, ಇರಲಿ ಬಿಡು, ಹೋಗು.
ಇದೇ ಮಾತಲ್ಲ?
Hmm miss you.
ಇವಾಗ ಮೂಡಿಲ್ಲ, ಮಿಸ್ you ಆದಾಗ ಹೇಳ್ತೀನಿ, ಇಡು ಫೋನ್.
ಬಾಯ್. <laughs>